Thank you Hanumanthu ಡೀಟೇಲ್ಸ್ಗಾಗಿ. ಜಾತಿ ಗಣತಿ ಹೆಸರಲ್ಲಿ ಸಿದ್ದರಾಮಯ್ಯ ಡಿಕೆಶಿ ನಡುವೆ ಫೈಟ್. ಜಾತಿ ಗಣತಿಗೆ ಸಿಎಂ ಸಿದ್ದರಾಮಯ್ಯ ಒಂದ್ ಕಡೆ ಪಟ್ಟು ಹಿಡಿದಿದ್ರೆ ಮತ್ತೊಂದ್ ಕಡೆ ಡಿಕೆ ಶಿವಕುಮಾರ್ ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಸಿದ್ದರಾಮಯ್ಯ ಬಣ ಜಾತಿ ಜನಗಣತಿಗೆ ಬಿಗಿ ಪಟ್ಟನ್ನ ಹಿಡಿದಿದೆ ಅಂತ ಹೇಳಲಾಗಿದೆ. ಕೇವಲ 6 ಸಚಿವರು ಮಾತ್ರ ಸಿದ್ದರಾಮಯ್ಯಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಎದುರೇ ಸಚಿವರ ಜಟಾಪಟಿ ತಾರಕಕ್ಕೇರಿದೆ. ಡಿಕೆ ಶಿವಕುಮಾರ್ ರಿಂದ ಜಾತಿ ಗಣತಿಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಒಟ್ಟಿನಲ್ಲಿ ಇವತ್ತಿನ ಸಚಿವ ಸಂಪುಟ ಸಭೆ ಜಾತಿ ಜನಗಣತಿಯ ಪರ ವಿರೋಧದ ಬಹುದೊಡ್ಡ ಜಟಾಪಟಿಗೆ ಸಾಕ್ಷಿಯಾಗಿದೆ. ಭೈರತಿ ಸುರೇಶ್ ಸೇರಿದಂತೆ ಕೇವಲ 6 ಜನ ಮಾತ್ರ ಸಿದ್ದರಾಮಯ್ಯಗೆ ಸಪೋರ್ಟ್ ಇದ್ದಾರೆ ಈ ವಿಚಾರದಲ್ಲಿ. ರಾಜ್ಯದಲ್ಲಿ ಜಾತಿ ಜನಗಣತಿ ಜಟಾಪಟಿ ಸಿಕ್ಕಾಪಟ್ಟೆ ಜೋರಾಗಿದೆ. ವೀರಶೈವ ಲಿಂಗಾಯತ ಸಚಿವರು ಪ್ರತ್ಯೇಕ ಸಭೆ ನಡೆಸಿದಾರಂತೆ. ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸಿ ಅಂತ ಈ ಸಚಿವರುಗಳು ಹೇಳ್ತಾ ಇದ್ದಾರೆ. ಹಾಗಂತ ಸರ್ಕಾರಕ್ಕೆ ವೀರಶೈವ ಮಹಾಸಭಾ ಮನವಿ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಹಿಂದೂ ಅಂತ ಬರೆಸಿ ಅಂತ ಬಿಜೆಪಿಯ ಲಿಂಗಾಯತ ನಾಯಕರು ಹೇಳ್ತಾ ಇದ್ದಾರೆ. ಇದು ಸಮಾಜವನ್ನ ಒಡೆಯೋಕೆ ಮಾಡಿರುವಂತಹ ಹುನ್ನಾರ, ಹಾಗಾಗಿ ಹಿಂದೂ ಅಂತ ಬರೆಸಿ ಅಂತ. ಆ ಕಡೆ ಶಿವಾನಂದ್ ಪಾಟೀಲ್, ಎಂಬಿ ಪಾಟೀಲ್ ಸೇರಿದಂತೆ ಹಲವು ಲಿಂಗಾಯತ ಸಚಿವರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಕನೆಕ್ಟ್ ಆಗಿದ್ದಾರೆ. ಹನುಮಂತು, ಇದೀಗ ಲಿಂಗಾಯತ ಸಚಿವರುಗಳು ಪ್ರತ್ಯೇಕ ಸಭೆ ನಡೆಸ್ತಾ ಇದ್ದಾರೆ ಅಂತ ಏನಾಗಬಹುದು, ಏನ್ ಕಾರಣ, ಅವರ ಹಕ್ಕೊತ್ತಾಯ ಏನು? ಕೇವಲ ವೀರಶೈವ ಲಿಂಗಾಯತ ಅಂತ ಬರಸಿ ಅನ್ನೋದು ಒಂದೇನಾ, ಅಥವಾ ಈ ಜಾತಿ ಗಣತಿ ನಡೆಯೋದು ಬೇಡ ಅನ್ನೋದ್ರ ಪರವಾಗಿ ಮತ್ತೆ ಏನಾದ್ರೂ ಹಕ್ಕೊತ್ತಾಯ ಮಂಡಿಸ್ತಾರಾ? ಈಗ ಏನಾಗ್ಬೋದು ನೆಕ್ಸ್ಟ್?
ಶ್ರೀಲಕ್ಷ್ಮಿ, ಪ್ರಾರಂಭದಲ್ಲೇ ನಾನು ಹೇಳಿದೆ, ಅದು ಈ ಒಂದು ಕಾಂತರಾಜ್ ವರದಿಯವರ ವರದಿ ಸಮೀಕ್ಷೆ ಮತ್ತು ಜಯಪ್ರಕಾಶ್ ಅವರ ಹೆಗಡೆಯವರ ವರದಿ ಕೊಡುವಂತ ಸಂದರ್ಭದಲ್ಲಿ ಪ್ರಬಲವಾಗಿ ಲಿಂಗಾಯತ ಸಮುದಾಯ ಮತ್ತೆ ಒಕ್ಕಲಿಗ ಸಮುದಾಯ ವಿರೋಧ ಮಾಡ್ತು. ಯಾಕೆಂತಂದ ಹೇಳಿದ್ರೆ ಜಾತಿ ಉಪಜಾತಿಗಳ ಕೋಡ್ ಕೊಡುವಂತ ವಿಚಾರದಲ್ಲಿ ಸಾಕಷ್ಟು ಲೋಪಗಳಾಗಿದ್ದಾವೆ ಅನ್ನುವಂಥ ಕಾರಣಕ್ಕಾಗಿ ಇದೀಗ ಮರು ಸಮೀಕ್ಷೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಭೆಗಳು ಲಿಂಗಾಯತ್ ಪಕ್ಷಾತೀತವಾಗಿ ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಎಲ್ಲಾ ಪಕ್ಷದಲ್ಲಿರುವಂತಹ ಲಿಂಗಾಯತ ಮತ್ತು ವೀರಶೈವ ಲಿಂಗಾಯತ ಸಚಿವರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಕಳೆದ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯನ್ನ ನಡೆದು ಮಠಾಧೀಶರ ಜೊತೆಗೆ ಸಭೆಯನ್ನ ಕೂಡ ಮಾಡಲಾಗತ್ತೆ. ಅದೆಲ್ಲಾ ಸಭೆಗಳ ಆದ ನಂತರದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದವರು ಒಂದು ತೀರ್ಮಾನವನ್ನ ಮಾಡ್ತಾರೆ. ಇತರೆ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂದನೇ ಬರೆಸಬೇಕು ಅನ್ನುವಂತ ಅಭಿಪ್ರಾಯವನ್ನ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಭಿಪ್ರಾಯ ಹೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಪ್ರಯತ್ನಗಳು ಅಥವಾ ಪ್ರತಿರೋಧಗಳು ಬರಲ್ಲ. ಆದ್ರೆ ದಿನಗಳು ಕಳೆದಂತೆನೆ ಈ ರೀತಿಯ ಚರ್ಚೆಗಳು ಮತ್ತೆ ಮೊನ್ನೆ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಬಿಜೆಪಿಯ ನಾಯಕರ ಸಭೆ ನಡೆದ ನಂತರದಲ್ಲಿ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇರುವಂತದ್ದು ಏನಂತಂದು ಹೇಳಿದ್ರೆ, ಇಲ್ಲ ಸಮೀಕ್ಷೆಯಲ್ಲಿ ಹಿಂದೂ ಧರ್ಮ ಅಂತಾನೆ ಬರೆಸಬೇಕು ಅನ್ನುವಂಥದ್ದು ಅದು ಬಿಜೆಪಿಯ ಲಿಂಗಾಯತ್ ನಾಯಕರು ಹೇಳ್ತಾ ಇರುವಂತದ್ದು. ಇದು ಸಮಾಜ ಒಡೆಯುವಂತ ಪ್ರಯತ್ನವನ್ನ cm siddaramaiah ಅವರು ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯ ಆದ ನಂತರದಲ್ಲಿ ವೀರಶೈವ ಲಿಂಗಾಯತ ಸಚಿವರೇನಿದ್ದಾರೆ ಅವರು ಪ್ರತ್ಯೇಕವಾಗಿ ಒಂದು ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯಲ್ಲಿ ಪ್ರಮುಖವಾಗಿ ಬರುವಂತಹ ರಾಜಕೀಯ ಸ್ಥಿತಿಗಳು ಎದುರಾಗುವಂತಹ ರಾಜಕೀಯ ಸ್ಥಿತಿಗತಿಗಳೇನಿದಾವೆ, ಅದರ ಜೊತೆಗೆ ಬಿಜೆಪಿ ನಾಯಕರು ರಾಜಕೀಯವಾಗಿ ಯಾವ ದಾಳವನ್ನ ಹೂಡ್ತಾ ಇದ್ದಾರೆ, ಅದರ ಜೊತೆ ಜೊತೆಗೆ ಸಮಾಜದ ಒಂದಷ್ಟು ಹಿತವನ್ನು ಕಾಪಾಡುವಂತದ್ದು ಯಾವ ರೀತಿ ಅನ್ನುವಂತ ಒಂದಷ್ಟು ಚರ್ಚೆಗಳು ಇವತ್ತಿನ ಆ ಪ್ರತ್ಯೇಕ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈಶ್ವರ್ ಖಂಡ್ರೆ ಅವರು, MB Patil ಅವರು, ಶಿವಾನಂದ ಪಾಟೀಲ್, ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಈ ರೀತಿಯ ಚರ್ಚೆಗಳನ್ನ ಮಾಡಿದ್ದಾರೆ. ಇದಾದ ನಂತರದಲ್ಲಿ ಈಗ ಮತ್ತೆ ಸಮೀಕ್ಷಾ ಸಚಿವ ಸಂಪುಟ ಸಭೆಯಲ್ಲಿ ಮುಂದೂಡಿಕೆ ಮಾಡಬೇಕು ಅನ್ನುವಂತ ಅಭಿಪ್ರಾಯವನ್ನು ವ್ಯಕ್ತ ಆಯಿತು. ಆ ಒಂದು ವ್ಯಕ್ತ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಮೀಕ್ಷೆಯು ಕೂಡ ಮುಂದೂಡಿಕೆ ಮಾಡುವಂತ ಒಂದಷ್ಟು ಹೆಚ್ಚು ಸಾಧ್ಯತೆಗಳಿರುವಂತಹ ಲಕ್ಷಣಗಳು ಕಂಡು ಬರ್ತಾ ಇರುವಂತದ್ದು. Srilakshmi.
Right, thank you Hanumanthu ಡೀಟೇಲ್ಸ್ಗಾಗಿ. Right, thank you Hanumanthu ಡೀಟೇಲ್ಸ್ಗಾಗಿ. ಜಾತಿ ಗಣತಿ ಹೆಸರಲ್ಲಿ ಸಿದ್ದರಾಮಯ್ಯ ಡಿಕೆಶಿ ನಡುವೆ ಫೈಟ್. ಜಾತಿ ಗಣತಿಗೆ cm siddaramaiah ಒಂದ್ ಕಡೆ ಪಟ್ಟು ಹಿಡಿದಿದ್ರೆ ಮತ್ತೊಂದ್ ಕಡೆ ಡಿಕೆ ಶಿವಕುಮಾರ್ ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಸಿದ್ದರಾಮಯ್ಯ ಬಣ ಜಾತಿ ಜನಗಣತಿಗೆ ಬಿಗಿ ಪಟ್ಟನ್ನ ಹಿಡಿದಿದೆ ಅಂತ ಹೇಳಲಾಗಿದೆ. ಕೇವಲ 6 ಸಚಿವರು ಮಾತ್ರ ಸಿದ್ದರಾಮಯ್ಯಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಎದುರೇ ಸಚಿವರ ಜಟಾಪಟಿ ತಾರಕಕ್ಕೇರಿದೆ. ಡಿಕೆ ಶಿವಕುಮಾರ್ ರಿಂದ ಜಾತಿ ಗಣತಿಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಒಟ್ಟಿನಲ್ಲಿ ಇವತ್ತಿನ ಸಚಿವ ಸಂಪುಟ ಸಭೆ ಜಾತಿ ಜನಗಣತಿಯ ಪರ ವಿರೋಧದ ಬಹುದೊಡ್ಡ ಜಟಾಪಟಿಗೆ ಸಾಕ್ಷಿಯಾಗಿದೆ. ಭೈರತಿ ಸುರೇಶ್ ಸೇರಿದಂತೆ ಕೇವಲ 6 ಜನ ಮಾತ್ರ ಸಿದ್ದರಾಮಯ್ಯಗೆ ಸಪೋರ್ಟ್ ಇದ್ದಾರೆ ಈ ವಿಚಾರದಲ್ಲಿ. ರಾಜ್ಯದಲ್ಲಿ ಜಾತಿ ಜನಗಣತಿ ಜಟಾಪಟಿ ಸಿಕ್ಕಾಪಟ್ಟೆ ಜೋರಾಗಿದೆ. ವೀರಶೈವ ಲಿಂಗಾಯತ ಸಚಿವರು ಪ್ರತ್ಯೇಕ ಸಭೆ ನಡೆಸಿದಾರಂತೆ. ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸಿ ಅಂತ ಈ ಸಚಿವರುಗಳು ಹೇಳ್ತಾ ಇದ್ದಾರೆ. ಹಾಗಂತ ಸರ್ಕಾರಕ್ಕೆ ವೀರಶೈವ ಮಹಾಸಭಾ ಮನವಿ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಹಿಂದೂ ಅಂತ ಬರೆಸಿ ಅಂತ ಬಿಜೆಪಿಯ ಲಿಂಗಾಯತ ನಾಯಕರು ಹೇಳ್ತಾ ಇದ್ದಾರೆ. ಇದು ಸಮಾಜವನ್ನ ಒಡೆಯೋಕೆ ಮಾಡಿರುವಂತಹ ಹುನ್ನಾರ, ಹಾಗಾಗಿ ಹಿಂದೂ ಅಂತ ಬರೆಸಿ ಅಂತ. ಆ ಕಡೆ ಶಿವಾನಂದ್ ಪಾಟೀಲ್, MB Patil ಸೇರಿದಂತೆ ಹಲವು ಲಿಂಗಾಯತ ಸಚಿವರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಕನೆಕ್ಟ್ ಆಗಿದ್ದಾರೆ. ಹನುಮಂತು, ಇದೀಗ ಲಿಂಗಾಯತ ಸಚಿವರುಗಳು ಪ್ರತ್ಯೇಕ ಸಭೆ ನಡೆಸ್ತಾ ಇದ್ದಾರೆ ಅಂತ ಏನಾಗಬಹುದು, ಏನ್ ಕಾರಣ, ಅವರ ಹಕ್ಕೊತ್ತಾಯ ಏನು? ಕೇವಲ ವೀರಶೈವ ಲಿಂಗಾಯತ ಅಂತ ಬರಸಿ ಅನ್ನೋದು ಒಂದೇನಾ, ಅಥವಾ ಈ ಜಾತಿ ಗಣತಿ ನಡೆಯೋದು ಬೇಡ ಅನ್ನೋದ್ರ ಪರವಾಗಿ ಮತ್ತೆ ಏನಾದ್ರೂ ಹಕ್ಕೊತ್ತಾಯ ಮಂಡಿಸ್ತಾರಾ? ಈಗ ಏನಾಗ್ಬೋದು ನೆಕ್ಸ್ಟ್?
ಶ್ರೀಲಕ್ಷ್ಮಿ, ಪ್ರಾರಂಭದಲ್ಲೇ ನಾನು ಹೇಳಿದೆ, ಅದು ಈ ಒಂದು ಕಾಂತರಾಜ್ ವರದಿಯವರ ವರದಿ ಸಮೀಕ್ಷೆ ಮತ್ತು ಜಯಪ್ರಕಾಶ್ ಅವರ ಹೆಗಡೆಯವರ ವರದಿ ಕೊಡುವಂತ ಸಂದರ್ಭದಲ್ಲಿ ಪ್ರಬಲವಾಗಿ ಲಿಂಗಾಯತ ಸಮುದಾಯ ಮತ್ತೆ ಒಕ್ಕಲಿಗ ಸಮುದಾಯ ವಿರೋಧ ಮಾಡ್ತು. ಯಾಕೆಂತಂದ ಹೇಳಿದ್ರೆ ಜಾತಿ ಉಪಜಾತಿಗಳ ಕೋಡ್ ಕೊಡುವಂತ ವಿಚಾರದಲ್ಲಿ ಸಾಕಷ್ಟು ಲೋಪಗಳಾಗಿದ್ದಾವೆ ಅನ್ನುವಂಥ ಕಾರಣಕ್ಕಾಗಿ ಇದೀಗ ಮರು ಸಮೀಕ್ಷೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಭೆಗಳು ಲಿಂಗಾಯತ್ ಪಕ್ಷಾತೀತವಾಗಿ ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಎಲ್ಲಾ ಪಕ್ಷದಲ್ಲಿರುವಂತಹ ಲಿಂಗಾಯತ ಮತ್ತು ವೀರಶೈವ ಲಿಂಗಾಯತ ಸಚಿವರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಕಳೆದ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯನ್ನ ನಡೆದು ಮಠಾಧೀಶರ ಜೊತೆಗೆ ಸಭೆಯನ್ನು ಕೂಡ ಮಾಡಲಾಗುತ್ತೆ. ಅದೆಲ್ಲಾ ಸಭೆಗಳ ಆದ ನಂತರದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದವರು ಒಂದು ತೀರ್ಮಾನವನ್ನ ಮಾಡ್ತಾರೆ. ಇತರೆ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂದನೇ ಬರೆಸಬೇಕು ಅನ್ನುವಂತ ಅಭಿಪ್ರಾಯವನ್ನ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಭಿಪ್ರಾಯ ಹೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಪ್ರಯತ್ನಗಳು ಅಥವಾ ಪ್ರತಿರೋಧಗಳು ಬರಲ್ಲ. ಆದ್ರೆ ದಿನಗಳು ಕಳೆದಂತಾನೆ ಈ ರೀತಿಯ ಚರ್ಚೆಗಳು ಮತ್ತೆ ಮೊನ್ನೆ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಬಿಜೆಪಿಯ ನಾಯಕರ ಸಭೆ ನಡೆದ ನಂತರದಲ್ಲಿ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇರುವಂತದ್ದು ಏನಂತಂದು ಹೇಳಿದ್ರೆ, ಇಲ್ಲ ಸಮೀಕ್ಷೆಯಲ್ಲಿ ಹಿಂದೂ ಧರ್ಮ ಅಂತಾನೆ ಬರೆಸಬೇಕು ಅನ್ನುವಂಥದ್ದು ಅದು ಬಿಜೆಪಿಯ ಲಿಂಗಾಯತ್ ನಾಯಕರು ಹೇಳ್ತಾ ಇರುವಂತದ್ದು. ಇದು ಸಮಾಜ ಒಡೆಯುವಂತ ಪ್ರಯತ್ನವನ್ನ cm siddaramaiah ಅವರು ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯ ಆದ ನಂತರದಲ್ಲಿ ವೀರಶೈವ ಲಿಂಗಾಯತ ಸಚಿವರೇನಿದ್ದಾರೆ ಅವರು ಪ್ರತ್ಯೇಕವಾಗಿ ಒಂದು ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯಲ್ಲಿ ಪ್ರಮುಖವಾಗಿ ಬರುವಂತಹ ರಾಜಕೀಯ ಸ್ಥಿತಿಗಳು ಎದುರಾಗುವಂತಹ ರಾಜಕೀಯ ಸ್ಥಿತಿಗತಿಗಳೇನಿದಾವೆ, ಅದರ ಜೊತೆಗೆ ಬಿಜೆಪಿ ನಾಯಕರು ರಾಜಕೀಯವಾಗಿ ಯಾವ ದಾಳವನ್ನ ಹೂಡ್ತಾ ಇದ್ದಾರೆ, ಅದರ ಜೊತೆಗೆ ಸಮಾಜದ ಒಂದಷ್ಟು ಹಿತವನ್ನು ಕಾಪಾಡುವಂತದ್ದು ಯಾವ ರೀತಿ ಅನ್ನುವಂತ ಒಂದಷ್ಟು ಚರ್ಚೆಗಳು ಇವತ್ತಿನ ಆ ಪ್ರತ್ಯೇಕ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈಶ್ವರ್ ಖಂಡ್ರೆ ಅವರು, MB Patil ಅವರು, ಶಿವಾನಂದ ಪಾಟೀಲ್, ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಈ ರೀತಿಯ ಚರ್ಚೆಗಳನ್ನ ಮಾಡಿದ್ದಾರೆ. ಇದಾದ ನಂತರದಲ್ಲಿ ಈಗ ಮತ್ತೆ ಸಮೀಕ್ಷಾ ಸಚಿವ ಸಂಪುಟ ಸಭೆಯಲ್ಲಿ ಮುಂದೂಡಿಕೆ ಮಾಡಬೇಕು ಅನ್ನುವಂತ ಅಭಿಪ್ರಾಯವನ್ನು ವ್ಯಕ್ತ ಆಯಿತು. ಆ ಒಂದು ವ್ಯಕ್ತ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಮೀಕ್ಷೆಯು ಕೂಡ ಮುಂದೂಡಿಕೆ ಮಾಡುವಂತ ಒಂದಷ್ಟು ಹೆಚ್ಚು ಸಾಧ್ಯತೆಗಳಿರುವಂತಹ ಲಕ್ಷಣಗಳು ಕಂಡು ಬರ್ತಾ ಇರುವಂತದ್ದು. ಶ್ರೀಲಕ್ಷ್ಮಿ.